Subscribe for more content.
ಮಾಡುವ ಮನಸ್ಸು ಬೇಕಷ್ಟೆ. ಅದನ್ನು ನೋಡುವ ಕಣ್ಣು ಬೇಕು, ಮಾಡುವ ಮನಸ್ಸು ಬೇಕು. ನಾವಂತೀವಲ್ಲ, ಕನ್ಯಾಕುಮಾರಿ ಸೂರ್ಯಾಸ್ತ ನೋಡಕ್ ಹೋಗ್ತಾರೆ ಇಲ್ಲಿ ಎಷ್ಟೋ ಮಂದಿ, ಎಲ್ಲಿಗೆ ಹೋಗ್ಬೇಕು? ಕನ್ಯಾಕುಮಾರಿಗೆ ಹೋಗ್ಬೇಕು ಅಂತಾರೆ. ಏನು ಕನ್ಯಾಕುಮಾರಿಯಾಗ ಅಸ್ತಂಗತ ಆಗುವ ಸೂರ್ಯ ಬೇರೆ, ಮತ್ತ ನಿಮ್ಮ ತಾವರ್ಗೆರೆಯಾಗ ಅಸ್ತಂಗತ ಆಗುವ ಸೂರ್ಯ ಬೇರೆ ಏನೂ ಇಲ್ಲ. ಕನ್ಯಾಕುಮಾರಿಯಾಗ ಮುಳುಗುವ ಸೂರ್ಯನು ತಾವರ್ಗೆರೆಯೊಳಗ ಮುಳುಗ್ತಾನ. ನಮ್ಮ ಕಣ್ಣಿದ್ರ ಕನ್ಯಾಕುಮಾರಿ ತಾವರ್ಗೆರೆನ ಕನ್ಯಾಕುಮಾರಿ ಆಗ್ತೈತಿ. ಮನಸ್ಸು ಬೇಕು ಯಾವಾಗ್ಲೂ, ನಾನು ಒಳ್ಳೇದು ಮಾಡ್ಬೇಕಪ್ಪ ಅಂತ. ನಾವು ಒಳ್ಳೇದು ಮಾಡೋದಿಲ್ಲ, ಒಟ್ಟು ಏನಾರ ಅವ್ರು ಅದಾರೋ ನೀ ಯಾಕೆ ಹೋಗ್ತಾ ಇಲ್ಲಿ, ನಮ್ಮದೇನ್ ನಡೀತೈತೆ ಅಂತ ಒಂದ್ ತಲೆಯಾಗ ಹುಳ ಬಿಡ ಮಂದಿ ಬಹಳ. ಒಳ್ಳೇದು ಮಾಡ್ರಿ ಅಷ್ಟೇ, ಯಾರು ಜನರ ನೆಚ್ಚಿ ಕೆಲಸ ಮಾಡ್ಬೇಡ್ರಿ, ಆತ್ಮ ಸಂತೋಷಕ್ಕಾಗಿ ಮಾಡ್ಬೇಕು. ನಮ್ಮನ್ನ ಯಾರು ಹೇಳೋದು ಬೇಡ, ನಾವು ಹೋಗಿ ಮಾಡೋದು. ನನ್ನ ಮನಸ್ಸು ಸ್ವಚ್ಛ ಮನಸ್ಸಿಟ್ಕೊಂಡು, ತಲೆಯಲ್ಲಿ ಒಳ್ಳೆಯ ವಿಚಾರ ಇಟ್ಕೊಂಡು, ಒಂದು ಸತ್ಯದ ಸಂಕಲ್ಪಕ್ಕಾಗಿ ನೀನು ಅಲ್ಲ, ದೇವ್ರ ಮಾತು ಕೇಳ್ತಾನ, ಅಷ್ಟು ಶಕ್ತಿ ಅದರೊಳಗಿದೆ. ಇದು ನೀವೆಲ್ಲ ಮಾಡಿ ಬಹಳ ಖುಷಿ ಏನಂದ್ರ, ಇಷ್ಟೆಲ್ಲ ಸಂಸದರಾದಿಯಾಗಿ ಬಹಳಷ್ಟು ಜನ ದಾನಿಗಳು ನೀವು ದಾನ ಕೊಟ್ಟಿರಿ. ಮತ್ತ ಇಂಥದ್ದು ಕೊಡಬೇಕು ಒಳ್ಳೇದಕ್ಕೆ. ಈಗ ಇಂಥ ಒಳ್ಳೇದಕ್ಕೆ ಕೊಡೋದು ಏನಾಗ್ತದಂದ್ರೆ ಇದು ಪುಣ್ಯದ ಕೆಲಸ. ನಾವು ಎದಕ್ಕೆದಕ್ಕೋ ಕೊಡ್ತೀವಿ, ಎದಕ್ಕೆದಕ್ಕೋ ಕೊಡ್ತೀವಿ, ಇದಕ್ ಕೊಡುದಿಲ್ಲ. ಈಗ ನಿಮ್ಮ ಹಳ್ಳಿಗಳಲ್ಲಿ ಇದು ಅಂತ ಇರ್ತಾವ ನೋಡಿ, ಮುನ್ಸಿಪಾಲ್ಟಿ ಡಬ್ಬಿ ಅಂತ ಇರುದಿಲ್ಲ, ಕಸ ಹಾಕಕ್ ಇರ್ತಾವಲ್ಲ ಮುನ್ಸಿಪಾಲ್ಟಿ ಅವ್ರು ಡಬ್ಬಿ ಇಟ್ಟಿರ್ತಾರಲ್ಲ, ಅದಕ್ಕೇನಂತಾರ? ವೇಸ್ಟ್ ಬಾಕ್ಸ್ ಅಂತಾರ ಅದಕ್ಕೆ. ಅದರ ಮಗ್ಲೊಂದು ಪೋಸ್ಟ್ ಆಫೀಸ್ನವ್ರ ಒಂದು ಬಾಕ್ಸ್ ಇಟ್ಟಿರ್ತಾರ, ಅದಕ್ಕೆ ಪೋಸ್ಟ್ ಬಾಕ್ಸ್ ಅಂತಾರ. ಈಗ ನಾವು ಪತ್ರ ಬರಿತೀವಲ್ಲ, ಪತ್ರ ಬರೆದಿದ್ದು ವೇಸ್ಟ್ ಬಾಕ್ಸಿಗೆ ಹಾಕಿದ್ರೆ ನಾವು ಪತ್ರ ಮುಟ್ಟತೈತೋ, ಪೋಸ್ಟ್ ಬಾಕ್ಸಿಗೆ ಹಾಕಿದ್ರೆ? ಮತ್ ನಾವೇನಾದ್ರೂ ದುಡ್ದಿದ್ದು ಎದಕ್ಕೋ ಅನ್ಯಾಯಕ್ಕೆ ನಮ್ಮ ದುಡ್ಡು ಹಾಕಿದ್ವಿ ಅಂದ್ರ ನಾವು ಹಾಕಿದ್ದು ವೇಸ್ಟ್ ಬಾಕ್ಸಿಗೆ ಹಾಕದಂಗ. ಮತ್ ಕೆರೆ ಕಟ್ಟು ಕೆಲ್ಸಕ್ಕೆ ನಂದು ಒಂದಿಷ್ಟು ಮುಟ್ಟುತು ಅಂತ ಕೊಟ್ಟಿ ಅಂದ್ರ ನೀ ಹಾಕಿದ ಪತ್ರ ಪೋಸ್ಟ್ ಬಾಕ್ಸಿಗೆ ಮುಟ್ಟದಂಗ ಭಗವಂತ ಮುಟ್ಟತೈತೆ. ನಮ್ಮ ಪತ್ರಗಳು ಪೋಸ್ಟ್ ಬಾಕ್ಸ್ನಾಗ ಬೀಳಬೇಕು. ಹಂಗಿದೊಂದು ಒಳ್ಳೆಯ ಕೆಲಸ, ಪವಿತ್ರ ಕೆಲಸ. ಇದೆಲ್ಲ ನೀವು ಕೂಡಿ ಮಾಡಿ. ಇಲ್ಲಿ ಎಲ್ಲ ಯುವಕರು, ಹಿರಿಯರು, ಮಕ್ಕಳು, ತಾಯಂದಿರು, ಇದು ತುಂಬಾ ಸುಂದರವಾಗ್ಲಿ ಮತ್ತು ಸುಂದರವಾಗೇ ತೀರುತ್ತದೆ. ನೀವೆಲ್ಲ ಮಾಡ್ಬೇಕನ್ನೋ ಸಂಕಲ್ಪ ಬೇಕಾದ. ಯಾರೂ ಇದೊಂದು ಮಾತು ಹೇಳಿ ಮುಗಿಸ್ತೀನಿ ನಾನು, ನೆಗೆಟಿವ್ ಥಿಂಕಿಂಗ್ ಮಾಡ್ಬೇಡ್ರಿ, ಕೆಟ್ಟದ್ ವಿಚಾರ ಮಾಡಬಾರ್ದು ಮನುಷ್ಯ ಯಾವಾಗಲೂ. ಇದು ಆಗುತ್ತೋ ಇಲ್ಲೋ, ಆಗ್ಲಿಲ್ಲ ಅಂದ್ರೆ ನಿಮ್ಗೇನ್ ಜೈಲಿಗೆ ಹಾಕ್ತಾರವ ಇದು ಪೊಲೀಸರು? ಮಾಡೋದಪ್ಪ ಎಷ್ಟು ಒಂದು ಅರ್ಧ ಕೆರಿಯರೇ ತೆಗೀರಿ ಸಾಕು, ಮುಗೀತಲ್ಲ ಈ ವರ್ಷ, ಮತ್ ಮುಂದಿನ ವರ್ಷ ಮಾಡಕ್ ಬರ್ತೈತಿ. ಯಾವಾಗ್ಲೂ ನೆಗೆಟಿವ್ ಥಿಂಕಿಂಗ್ ಇರಬಾರ್ದು ಮನುಷ್ಯ. ಇದು ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ, ಅವ್ರ ಕಡೆಯಿಂದ ಮಾಡಕ್ಕಾಗುತ್ತೆ ಇಲ್ಲ, ಯಾರು ಬರ್ಲಿ ಬಿಡ್ಲಿ, ನಾವು ಹೋಗೋದು. ಬೆಳಿಗ್ಗೆ ಟೈಮ್ ಸಿಕ್ತಂದ್ರೆ ಒಂದಿಷ್ಟು ವಾಕಿಂಗ್ ಆಗ್ತೈತಿ, ಬೆಳಿಗ್ಗೆ ವಾಕಿಂಗ್ ಮಾಡೋದು, ಅಲ್ಲೇನ್ ಕೆಲಸ ಐತೆ ಅದನ್ನು ಮಾಡೋದು. ಕೆರಿ ಹೂಳೆತ್ತಿ ಇದನ್ನು ಸುಂದರಗೊಳಿಸ್ರಿ.
ಮತ್ತೆ ನಾನೇನ್ ಕೊಡ್ಬೇಕು, ನಂದೇನು ಅನೌನ್ಸ್ ಮಾಡೋದಿರೋದಿಲ್ಲ. ನಿಮ್ಗೆ ಏನ್ ಬೇಕು ಹೇಳ್ರಿ, ಅದನ್ನ ತಗೊಳ್ರಿ. ಮಠ ನಿಮ್ದ, ನಂದೇನ್ ಕೊಡ್ಬೇಕು ಅನ್ನೋದು ಇರೋದಿಲ್ಲ. ನಿಮ್ಗೇನಂತೀರಿ ಅದನ್ನ ಮಾಡ್ಕೊಡ್ತೀನಿ ಅದನ್ನ. ಮತ್ತೆ ಅದು ಒಳ್ಳೇದಾಗ್ಲಿ, ಚಲೋ ಕೆಲ್ಸಕ್ಕೆ ಒಳ್ಳೆ ಪ್ರೇರಣೆ. ಎಲ್ಲ ಯುವಕರು ಇದ್ದಾರೆ, ನೀವೆಲ್ಲ ಈ ಒಳ್ಳೆ ಕೆಲಸ ಮಾಡಿ. ಮತ್ತೆ ತಾವರಗೆರೆ, ತಾವರೆಕೆರೆ ಗುರುಗಳು ಮತ್ತು ಸಂಸದರು ಹೇಳ್ದಂಗ ನೀವು ಎಲ್ಲಿವರೆಗೆ ಪಣ ತೊಡಬೇಕಂದ್ರೆ ನಿಮ್ಮ ಊರಾಗ ನಿಮ್ಮ ಕೆರೆಯಾಗ ತಾವರೆಯ ಹೂ ಅರಳಿ ಇದು ತಾವರೆ ಕೆರೆ ಆಗಬೇಕು. ಹಂಗ ಆತು ಅಂದ್ರೆ ನೀವು ಮಾಡಿದ ಕೆಲಸ ಸಾರ್ಥಕ ಆಗ್ತದೆ. ತಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಮ್ಮ ಮಾತು ಮುಗಿಸ್ತೇನೆ.